ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ತೆ. ಈ ದಿವಸ ಜಶ್ಮೆ ಈದ್ ಮಿಲಾದುನ್ ನಬಿ ಪ್ರಯುಕ್ತ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಬಾಂಧವರಿಗೆ, ಎಲ್ಲ ಜನಾಂಗದವರಿಗೆ ನಾ ಹಬ್ಬದ ಪ್ರಯುಕ್ತ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿವಸ ನಾವು ದಿವಂಗತ ಯಾಸೀನ್ ಖುರೇಶಿ ಹೆಸರು ಮೇಲೆ ರಕ್ತದಾನ ಶಿಬಿರ ಮಾಡಿದ್ವಿ. ಹೋದ ವರ್ಷವೂ ಮಾಡಿದ್ವಿ. ಹೋದ ವರ್ಷ ಅರ ಅರವತ್ತೈದು ಜನ ಕೊಟ್ಟಿದ್ದರು. ಈ ವರ್ಷ ಒಂದು ಎಪ್ಪತ್ತು ಜನ ಕೊಡ್ತಿದ್ದಾರೆ. ಮತ್ತು ಬಡವರಿಗೆ ಊಟದ ಸ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಮೆಗನ್ ಹಾಸ್ಪಿಟ್ಲೆ, ಬಡ ಬಡವ್ರ ಆಶ್ರಮಕ್ಕೆ ಎಲ್ಲರಿಗೂ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಈ ಪೊಲೀಸ್ ಅಧಿಕಾರಿಗಳು ನಮಗೆ ಸ್ಪಂದಿಸಿದವರಿಗೆ, ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳು. ಲಕ್ಷರ್ ಮೊಹಲ್ಲಾ ನೇ ಹೋದ ವರ್ಷವೂ ಮಾಡಿದ್ವಿ, ಅರವತ್ತೈದು ಜನ ಕೊಟ್ಟಿದ್ದರು. ಈ ವರ್ಷ ಒಂದು ಎಪ್ಪತ್ತೈದು ಜನ ಆಗ್ತಾರೆ. ಈಗ ನೆಕ್ಸ್ಟು ಮುಂದೆ ಸಣ್ಣ ಹುಡುಗರಾಗಲಿ, ಮುಂದಿನ ಪೀಳಿಗೆ ಯಾಸಿನ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಇರಬಾರ್ದು ಅಂತ ಹೇಳಿ ನಾವು ಈ ದಿವಸ ಸಂದೇಶವನ್ನು ಕೊಡೋಕ್ಕೆ ಇಷ್ಟಪಡ್ತೇವೆ. ಹಾಗೂ ಜನಗಳು ಬೇರೆ ಯಾಸಿನ್ ಹೆಸರು ಮೇಲೆ ದುರುಪಯೋಗ ಪಡ್ಕೊತಾರೆ. ಆ ದುರುಪಯೋಗ ಪಡ್ಕೋಬಾರ್ದು ಅಂತ ಹೇಳಿ ನಾವು ಈ ದಿವಸ ಅವ್ರ ಹೆಸರು ಮೇಲೆ ಸದಾಕಾಲ ಇದೇ ಮಾಡ್ಕೊಂಡು ಹೋಗ್ತೀವಿ ನಾವು, ಹೊರತು ಬೇರೆ ಹೊರತು ಬೇರೆ ಕೆಲಸ ಯಾವುದು ಮಾಡಲ್ಲ. ಸಿದ್ದಿಕ್ ಮುನ್ಸಿಪಾಲ್ಟಿ.
ಈ ದಿವಸ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ದಿವಂಗತ ಯಾಸಿನ್ ಖುರೇಶಿಯವರ ನೆನಪಿಗಾಗಿ ರಕ್ತದಾನ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಯಾಕೆಪ್ಪ ಯಾಕಪ್ಪ ಅಂತ ಹೇಳಿದರೆ, ಈ ದಿವಸ ನಮ್ಮ ಯಾಸಿನ್ ಖುರೇಶಿಯವರು ನಮ್ಮ ಕಣ್ಣು ಮುಂದೆ ಇಲ್ಲ, ಸದಾ ನಮ್ಮ ಅವರು ಹೃದಯದಲ್ಲಿ ಅಡಗಿದ್ದಾರೆ. ಯಾಕೆ ಅಂತ ಹೇಳಿದರೆ, ಅವರು ಅವ್ರ ಹತ್ರ ಬಂದಂಥ ಬಡವರು ಯಾರೇ ಬರಲಿ, ಅವರಿಗೆ ಖಾಲಿಯ ಕೈ ಯಾವತ್ತೂ ಕಳಿಸಿಲ್ಲ ಅವರು. ಏನು ಮದುವೆ ಸಮಾರಂಭಗಳಿಗೆ, ಕಷ್ಟ ಸುಖಕ್ಕೆ ಅವ್ರು ತುಂಬ ಮುಂದೆ ಇದ್ದು ತನ್ನಿಗೆ ಆದ ತನ್ನಿಗೆ ಆದಂಗೆ ಕಷ್ಟ ಆ ಥರ ಅವರು ಅವರಿಗೆ ಕಷ್ಟವನ್ನು ಬಗೆಹರಿಸಿ ಕೊಡ್ತಿದ್ರು. ಆ ಕಾರಣಕ್ಕೆ ಮತ್ತೆ ಬರೋ ದಿನಗಳಲ್ಲಿ ನಾವು ಇನ್ನೂ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತಲೇ ಹೇಳೋಕ್ಕೆ ಬಯಸ್ತೇನೆ. ಧನ್ಯವಾದಗಳು.
पहले आप तमाम हज़रात को मैं ना ईद मिलाद की खुशी बात देता हूँ। और आज हमें ये यासीन भाई के नाम से हमारे ब्लड डोनेशन कैंप कर रही। ये डोनेशन करने का कैंप क्या मतलब का तो हमारे यासीन भाई को है ना हमें यहाँ की पीढ़ी उन्होंने एक अच्छे इंसान अच्छे इंसान के वास्ते है ना हमें है ना पूरी आने की नस्ल भी है ना उनको याद करना, इस वास्ते है ना हमें गए साल भी करे थे ये ब्लड डोनेशन कैंप, ये साल भी कर रही। गए साल तो छोटा हुआ था, ये साल अब इससे भी ज़्यादा कर को है ना और है ना दावत के साथ उनको और है ना पूरे तुमने तुम्हें तो जानते ही रहेगा हमारे यासीन भाई का नाम पूरे शिवमोगा में नहीं आल पूरे इंडिया में भी हर एक आदमी आदमी जानता। कई बोलो उनकी दिल में उतनी मोहब्बत रहने की वजह से आज आदमी जानता सो वो है ना हमें है ना और ज़रे सम है ना हमारे यासीन भाई का नाम दूसरी दूसरी जगह से भी जाको नाम ख़राब कर रही, अल्लाह के वास्ते उसके वास्ते है ना ये उसे बैड यूटिलाइज नको करो। वो एक अच्छे इंसान हो, उनका नाम है ना हर जगह भी बचाओ। और है ना ये नेक्स्ट साल आज हमें यहाँ करी, तुम्हें भी नेक्स्ट साल है ना तुम्हारे तुम्हारे एरिया में ये ब्लड डोनेशन कैंप है ना भैया के नाम से करो। और है ना उनके वास्ते हमारे ख़ास करके हमारे भैया की मग़फ़िरत के वास्ते दुआ करो, उन्होंने एक अच्छे इंसान ऐसे है ना नेक्स्ट है ना हमें ये साल आज इतना करी, नेक्स्ट साल इससे भी ज़्यादा करती। और है ना एक आदमी हमारे हमारी कौम कुछ करनी है दूसरे क्या वो ज़ात को भी है ना ये फ़ायदा पहुँचना, वैसा है ना हमारे भैया काम कर को गई। और है ना दूसरे नेक्स्ट है ना इंशाल्लाह इससे भी जोर करती कर को बराबर आने के। मेरा नाम रोशन ज़मीर कर को।
अस्सलाम वालेकुम, मैं शिवमोगा अब्दुल गफ्फार बनोसो। दो हज़ार पच्चीस ईद मिलाद का है, ये पंद्रह तारीख का है। यहाँ यहाँ हमारे यासीन भाई के यहाँ आए थे, यहाँ खून ब्लड डोनेशन करती सोचो गए साल से कर रही सुनो, इस साल भी दे रही इंशाल्लाह। हिंदू मुस्लिम सबको वास्ते ये डोनेशन इंशाल्लाह, सवाब को वास्ते खाना भी खिला रही गरीबों को वास्ते, और पका रहे भी यहाँ बाबू जोर कर रही इंशाल्लाह। उनके हक में ज़रा दुआ करो इंशाल्लाह। खुदा हाफिज़।
ಯಾಸಿನ್ ಕುರೇಶಿ ಅವರ ಹೆಸರಿನಲ್ಲಿ ಇಂದು ಬೃಹತ್ ರಕ್ತದಾನ ಶಿಬಿರವನ್ನು ಲಷ್ಕರ್ ಮೊಹಲ್ಲದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ರಕ್ತದಾನ ಶಿಬಿರವು ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ಸರಳವಾಗಿ ಮತ್ತು ತುಂಬ ಜೋರಾಗಿ ನಡೀತಿದೆ. ಪ್ರತಿ ಹೋದ ವರ್ಷ ಅಥವಾ ಐವತ್ತರವತ್ತಾಗಿತ್ತು, ಈ ವರ್ಷ ಎಪ್ಪತ್ತಾಗಿದೆ. ಇನ್ನೂ ತುಂಬ ಜನರು ಬರ್ತಾ ಇದ್ದಾರೆ, ತುಂಬ ಕ್ರೌಡ್ ಇದೆ ಮತ್ತು ತುಂಬ ರೀತಿಯ ಉತ್ತಮವಾದ ಒಂದು ಸಂದೇಶ ಇದು. ಯಾಸಿನ್ ಕುರೇಶಿ ಅವರ ಹೆಸರ ಮೇಲೆ ಮುಂದಿನ ಪೀಳಿಗೆಯವರಿಗೆ ಇಂತಹ ರಕ್ತದಾನ ಶಿಬಿರ ಮತ್ತು ಒಳ್ಳೆ ಒಳ್ಳೆ ಕಾರ್ಯಗಳು ಆಗಲಿ ಅಂತ ಇಲ್ಲಿನ ಯುವಕರು ತುಂಬ ಈದ್ ಮಿಲಾದ್ ಹಬ್ಬ ಒಂದು ನೆಪದಲ್ಲಿ ಒಂದು ಈದ್ ಮಿಲಾದ ಪ್ರಯುಕ್ತ ಆ ಒಂದು ಯಾಸಿನ್ ಖುರೇಶಿ ಅವರ ಹೆಸರಿನಲ್ಲೇ ಒಂದು ರಕ್ತದಾನ ಶಿಬಿರವನ್ನು ನಡೆಸಬೇಕು, ಒಳ್ಳೆ ಒಳ್ಳೆ ಕಾರ್ಯಗಳಾಗಬೇಕು ಅಂತ ಹೇಳಿ ಅವರು ಉಚಿತವಾಗಿ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ, ಜ್ಯೂಸ್ ವ್ಯವಸ್ಥೆ ಮಾಡಿಸಿದ್ದಾರೆ, ಹಣ್ಣಿನ ವ್ಯವಸ್ಥೆ ಎಲ್ಲ ಮಾಡಿಸಿದ್ದಾರೆ. ಹಾಗೂ ಇಲ್ಲಿ ರಕ್ತದಾನ ಮಾಡಿದಂಥವರಿಗೆ ಆಗಲಿ ಮತ್ತು ಬೇರೆಯವರಿಗೆ ಆಗಲಿ ನಮ್ಮ ರಕ್ತದಾನ ನಮ್ಮ ಬ್ಲಡ್ ಬ್ಯಾಂಕಲ್ಲಿ ಅವರಿಗೆ ರಕ್ತ ಸಿಗುತ್ತೆ. ರಕ್ತ ಸಿಗಲ್ಲ, ನಾವು ಬ್ಲಡ್ ಕೊಡ್ತೀವಿ, ರಕ್ತ ಸಿಗಲ್ಲ ಸರ, ಅಲ್ಲಿ ಬಂದಾಗ ರಕ್ತ ಕೇಳಿದರೆ ಕೊಡಲ್ಲ, ಈ ಥರದ ಯಾವುದೇ ತಪ್ಪು ಕಲ್ಪನೆಯನ್ನು ತಿಳ್ಕೊಬೇಡಿ. ನಮ್ಮ ಬ್ಲಡ್ ಬ್ಯಾಂಕಿಗೆ ಬನ್ನಿ ನೀವು, ನಿಮಗೆ ಇಲ್ಲೇ ಅಲ್ಲ ನಿಮಗೆ ಎಲ್ಲಾದರೂ ನಾವು ಬ್ಲಡ್ ರಕ್ತ ಸಿಗುವಂಥ ವ್ಯವಸ್ಥೆ ಮಾಡ್ತೀವಿ. ಆಕ್ಸಿಡೆಂಟ್ ಕೇಸ್ ಆಗಲಿ, ಮತ್ತು ತ ತಲೆಸೆಮಿಯಾ ಕೇಸ್ ಆಗಲಿ, ಪಾಲಿಸಿಥಿಮಿಯಾ ಕೇಸ್ ಆಗಲಿ, ಮತ್ತು ಹೆಚ್ I V case ಆಗಲಿ, ಮತ್ತು ಡೆಲಿವರಿ ಕೇಸ್ ಆಗಲಿ, ಯಾವುದೇ ರೀತಿಯಾದ ಸಂದರ್ಭದಲ್ಲಿ ತುರ್ತು ರೋಗಿಗಳಿಗೆ ನಮ್ಮ ಬ್ಲಡ್ ಬ್ಯಾಂಕಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಕ್ತದ ಒದಗಿಸುವ ಕಾರ್ಯವನ್ನು ಮಾಡ್ತಿದ್ದೀವಿ. ಉತ್ತಮವಾದ ಸಮಾಜದ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಿದ್ದೀವಿ. ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನಾವು ತ ನೋಡ್ಕೊತೀವಿ. ಹಾಗಾಗಿ ಎಲ್ಲ ರೀತಿಯ ಉತ್ತಮವಾದ ಕಾರ್ಯಗಳನ್ನು ಈ ಆಶಾಜ್ಯೋತಿ ಸ್ವಯಂ ಪ್ರೇರಿತ ರಕ್ತ ಕೇಂದ್ರದಲ್ಲಿ ನಾವು ಮಾಡ್ತೀವಿ. ನಿಮಗೆ ರಕ್ತದ ಅವಶ್ಯಕತೆ ಇದ್ದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಕರೆ ಮಾಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆ ಬಂದು ಆಶಾಜ್ಯೋತಿ ಬ್ಲಡ್ ಬ್ಯಾಂಕ್ನ ದೂರವಾಣಿ ಸಂಖ್ಯೆ ಬಂದು six three six one nine eight nine six nine eight. ಈ ಸಂಖ್ಯೆಗೆ ನೀವು ಕರೆ ಮಾಡಿದರೆ ನಿಮಗೆ ರಕ್ತದ ಅವಶ್ಯಕತೆಯನ್ನು ನಾವು ಪೂರೈಸ್ತೇವೆ. ಧನ್ಯವಾದಗಳು. ಯಾಕೆ ಮಾಡ್ತಾರೆ ಅಂತ ನಿಮಗೆ ಗೊತ್ತು. ಎಷ್ಟೇ ವೈದ್ಯಕೀಯ ಡಿಪಾರ್ಟ್ಮೆಂಟ್ ಬೆಳೆದ್ರು, ಎಷ್ಟೇ ಡಾಕ್ಟರ್ಗಳಿದ್ದರೂ ರಕ್ತ ಸಿಗ್ತಿಲ್ಲ. ನೀವು ಕೊಟ್ಟರೆ ಮಾತ್ರ ಬೇರೆಯವರಿಗೆ ರಕ್ತ ಕೊಡೋಕ್ಕೆ ಸಾಧ್ಯ. ಹಾಗಾಗಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ಯಾಸಿನ್ ಖುರೇಶಿ ಅವರ ಹೆಸರ ಮೇಲೆ ರಕ್ತದಾನ ಶಿಬಿರವನ್ನು ಇಲ್ಲಿ ಲಷ್ಕರ್ ಮೊಹಲ್ಲದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಹೋದ ವರ್ಷ ಒಂದು ಎಪ್ಪತ್ತಾಗಿತ್ತು, ಈ ವರ್ಷನೂ ಒಂದು ಎಂಬತ್ತರ ಮೇಲೆ ಏನು ಬರ್ತಾ ಇದ್ದಾರೆ. ತುಂಬ ಜನ ಸಹಕರಿಸ್ತಾ ಇದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಹಾಗಾಗಿ ಎಲ್ರಿಗೂ ದಯಿಂದ ಸ್ಟಾರ್ಟ್ ಆಗಿದೆ. ಇದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಎರಡು ಗಂಟೆವರೆಗೆ ಇರುತ್ತೆ. ಪ್ರತಿ ವರ್ಷವೂ ನಡೀತಾ ಇರುತ್ತೆ, ಪ್ರತಿ ವರ್ಷವೂ ಚೆನ್ನಾಗೇ ಆಗ್ತಿದೆ. ರಕ್ತದಾನ ಶಿಬಿರ ಪ್ರತಿ ವರ್ಷ ಇರುತ್ತೆ. ತಿಂಡಿ ವ್ಯವಸ್ಥೆ ಇರುತ್ತೆ, ಜ್ಯೂಸ್ ವ್ಯವಸ್ಥೆ ಇರುತ್ತೆ, ಮತ್ತು ಹಣ್ಣಿನ ವಿತರಣೆ ಮಾಡ್ತಾರೆ. ನಮ್ಮ ಕಡೆಯಿಂದ ಸರ್ಟಿಫಿಕೇಟ್ ವಿತರಣೆ ಮಾಡ್ತೀವಿ.
हाँ, वही बना सो यहाँ यहाँ कौन भी आना नहीं कर को।
बकरे गिरेगा कुछ गिरे चेकिंग को चेकिंग को बकरे गिरेगा कुछ। सुबह एक दो तीन बड़ला दिया तू बादाम भल्ला के करता।
सुबह एक दो तीन बंडला दिया तू बादाम भल्ला के करता।
ಇದು ಬೇಕು.